ಮರಿತಿಬ್ಬೇಗೌಡರು ಈಗಾಗಲೇ ನಾಲ್ಕು ಬಾರಿ ಗೆದ್ದಿದ್ದಾರೆ. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ನಾಲ್ಕು ಜಿಲ್ಲೆಗಳಲ್ಲಿ ಹಾಸನ, ಮೈಸೂರು, ಚಾಮರಾಜನಗರದಲ್ಲಿ ತುಂಬಾ ಚೆನ್ನಾಗಿದೆ. ಮಂಡ್ಯ ತವರು ಜಿಲ್ಲೆಯಲ್ಲಿ ನೀವೆಲ್ಲರೂ ಸಹ ಸ್ವಲ್ಪ ಹೆಚ್ಚಿನ ಶ್ರಮವನ್ನ ತಗೊಂಡು ಹೆಚ್ಚು ಲೀಡ್ ಕೊಡಿಸಬೇಕು ಅಂತ ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಕಾಂಗ್ರೆಸ್ ಮುಖಂಡರಿಗೆ ಕರೆ ನೀಡಿದರು. ನಗರದ ಕರ್ನಾಟಕ ಸಂಘದಲ್ಲಿ ಆಯೋಜನೆಗೊಂಡಿದ್ದ ವಿವಿಧ ಬ್ಲಾಕ್ ಘಟಕಗಳ ಮುಂಚೂಣಿ ನಾಯಕರನ್ನ ಉದ್ದೇಶಿಸಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಬಗ್ಗೆ ಚಲುವರಾಯಸ್ವಾಮಿ ಮಾತನಾಡಿದರು. ಮಂಡ್ಯದಲ್ಲಿ ಸಾವಿರದ ಆರುನೂರು, ಮದ್ದೂರಿನಲ್ಲಿ ಒಂಬೈನೂರು, ನಾಗಮಂಗಲದಲ್ಲಿ ನಾನೂರ ಐವತ್ತು ಜನ ಮತದಾರರಿದ್ದಾರೆ. ಉಳಿದ ತಾಲೂಕಿನ ಮತದಾರರನ್ನ ಭೇಟಿ ಮಾಡೋದಕ್ಕೆ ಕಷ್ಟವೇನಿಲ್ಲ. ಶಾಲಾ ಕಾಲೇಜು ತೆರೆದ ನಂತರ ಮತ್ತೊಮ್ಮೆ ಭೇಟಿ ನೀಡಿ ಕೊನೆಗೆ ಅಂತಿಮವಾದ ಮತದಾನದ ದಿನ ಮತಕೇಂದ್ರದ ಬಳಿ ಕನಿಷ್ಠ ನೂರು ಜನ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಇದ್ದು ಮತದಾರರನ್ನ ಮನವೊಲಿಸುವ ಕೆಲಸ ಮಾಡಬೇಕು. ಇದು ನಿಮ್ಮ ಜವಾಬ್ದಾರಿ ಅಂತ ಎಚ್ಚರಿಸಿದರು.
ಚುನಾವಣೆ ಒಬ್ಬೊಬ್ಬರು ಒಂದೊಂದು ದಿಕ್ಕಿನಲ್ಲಿ ಮಾತನಾಡಿದ್ದಾರೆ. ಆದರೆ ಮರಿತಿಬ್ಬೇಗೌಡರು ಈ ಕ್ಷೇತ್ರದಲ್ಲಿ ಸಮರ್ಥರಿದ್ದಾರೆ, ಅದರಲ್ಲೇನು ಎರಡನೇ ಮಾತಿಲ್ಲ. ಅವರು ಒರಿಜಿನಲಿ ಕಾಂಗ್ರೆಸ್ಸು, ಜನತಾದಳ ಮತ್ತೆ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ. ಹಲವಾರು ಕಾರಣದಲ್ಲಿ ಸೊ ಜನತಾದಳನ ಕಾಂಗ್ರೆಸ್ಸನ್ನು ಬಿಟ್ಟು ಜನತಾದಳಕ್ಕೆ ಹೋಗೋದು ಅದು ಅನಿವಾರ್ಯ. ಅವತ್ತಿನ ಆ ಮದ್ದೂರು ಮತ್ತು ಮಳವಳ್ಳಿಯ ರಾಜಕೀಯ ಪರಿಸ್ಥಿತಿನಲ್ಲಿ ಅವರು ವ್ಯತ್ಯಾಸ ಆಯಿತು. ಈಗ ಅವರಿಗೆ ಸಂಪೂರ್ಣ ಜಯರಾಮಣ್ಣವರಿಗೆ ಅವರಿಗೆ ಜ್ಞಾನೋದಯ ಆಯಿತು. ಸೊ ನಾವು ಹೋದಾಗ ನಮ್ಮನ್ನು ಹುಚ್ಚರು ಅಂತ ಬೈದರು ಮರಿತಿಬ್ಬೇಗೌಡರು ಜಯರಾಮರು, ಇವ್ರಿಗೇನೋ ತಲೆ ಕೆಟ್ಟಿದೆ, ಜನತಾದಳ ಬಿಟ್ಟು ಹೋಗೋರೆ ಅಂತ. ಈಗ ಭಾಳ ಒಳ್ಳೆ ಟೈಮ್ನಲ್ಲಿ ಬಿಟ್ಟು ಹೋದ್ರಿ ಸರ್ ನೀವು, ನಿಮಗೆ ನಾವು ಅವತ್ತು ಬೈತಿದ್ದೋ ಅಂತ ಅಂತಿದ್ರು. ಹಾಗಾಗಿ ನಮ್ಮ ನಂತರ ಅವರು ಸಹ ಜ್ಞಾನೋದಯ ಆಗಿ ಇವತ್ತು ಜನತಾದಳವನ್ನು ಬಿಟ್ಟು ಕಾಂಗ್ರೆಸ್ಗೆ ಕಳೆದ ಐದಾರು ತಿಂಗಳಿಂದನೇ ಸೇರ್ಪಡೆ ಆಗಿದ್ದಾರೆ. ಅವರು ಕಾಂಗ್ರೆಸ್ ಪಕ್ಷಕ್ಕೆ ಹೊಸಬರೇನಲ್ಲ ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕತ್ವಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ವಿಚಾರಧಾರೆಗಳಿಗೆ ಬದ್ಧರಾಗಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಒಂದು ಪ್ರವೃತ್ತಿ ಅವ್ರಿಗಿದೆ. ಹಾಗಾಗಿ ಅವ್ರ ಬಗ್ಗೆ ನಾವು ಯಾವುದೇ ಥರದ ಕಾಂಗ್ರೆಸ್ ಪಕ್ಷ ಅವರನ್ನು ಅನುಮಾನಾಸ್ಪದವಾಗಿ ನೋಡುವಂಥ ಅವಶ್ಯಕತೆ ಇಲ್ಲ.
ಹಿಂದೆ ಮರಿತಿಬ್ಬೇಗೌಡರು ಗೆದ್ದಾಗ ಅವರ ಸರ್ಕಾರ ಇರಲಿಲ್ಲ. ಆದ್ರೆ ಈಗ ನಮ್ಮ ಸರ್ಕಾರ ಇದೆ, ನಾಯಕರ ಹೋರಾಟ ಇದೆ. ಶಿಕ್ಷಕರಿಗೆ, ಸಾರ್ವಜನಿಕರಿಗೆ ಒಳ್ಳೆಯ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೇವೆ. ಇದೆಲ್ಲದರ ಆಧಾರದ ಮೇಲೆ ಜಿಲ್ಲೆಯ ಅಭ್ಯರ್ಥಿಯನ್ನ ಗೆಲ್ಲಿಸುವ ಕೆಲಸ ಮಾಡಬೇಕು. ಇಂದಿನಿಂದಲೇ ಪ್ರಚಾರ ಪ್ರಾರಂಭಿಸಬೇಕು. ಎಲ್ಲರೂ ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕು. ಬಿಜೆಪಿ, ಜೆಡಿಎಸ್ ಏನೇ ಹೊಂದಾಣಿಕೆ ಮಾಡಿಕೊಂಡಿದ್ರೂ ಗೆಲ್ಲುವ ಅವಕಾಶ ನಮಗಿದೆ. ಮರಿತಿಬ್ಬೇಗೌಡರು ಕಳೆದ ನಾಲ್ಕು ಅವಧಿಯಲ್ಲಿ ಶಿಕ್ಷಕರ ಸಂಪರ್ಕ ಇಟ್ಕೊಂಡು ಸ್ಪಂದಿಸುವ ಕೆಲಸ ಮಾಡಿದ್ದಾರೆ. ಸರ್ಕಾರದ ಸಾಧನೆಗಳನ್ನ ಮತದಾರರಿಗೆ ತಿಳಿಸಿ ನೀವೇ ಅಭ್ಯರ್ಥಿ ಅಂತ ತಿಳಿದು ಕೆಲಸ ಮಾಡಿ ಅಂತ ಸೂಚಿಸಿದರು.
ಜನತಾದಳವನ್ನು ಇವತ್ತು ಅವರು ಶ್ರೀಕಂಠೇಗೌಡನ ತಪ್ಪಿಸಿ ಮತ್ತೊಬ್ಬ ಯಾರೋ ಒಬ್ಬ ಉದ್ಯಮಿಯನ್ನು ತಂದಿದ್ದಾರೆ. ಇದನ್ನು ನೀವು ಸಮರ್ಥವಾಗಿ ಮರಿತಿಬ್ಬೇಗೌಡರ ಚುನಾವಣೆಯಲ್ಲಿ ಇಲ್ಲಿವರೆಗೆ ಬಹುಶಃ ಚುನಾವಣೆ ಅವರ ಸಂಘಟನೆಗಳೇ ಮೇಜರ್ ಪಾತ್ರ. ಯಾವುದೇ ಪಕ್ಷ ಅಷ್ಟೊಂದು ಸಕ್ರಿಯವಾಗಿ ತೊಡಗಿಸಿಕೊಳ್ಳೋದು ಕಡಿಮೆ. ನಾನು ರಿಕ್ವೆಸ್ಟ್ ಮಾಡ್ತೀನಿ, ಈ ಸರಿ ನಮ್ಮ ಪಕ್ಷ ಅತಿ ಹೆಚ್ಚು ಪಾರ್ಟಿಸಿಪೇಟ್ ಮಾಡಬೇಕು. ನೀವೆಲ್ಲರೂ ಸಹ ಚುನಾವಣೆಯಲ್ಲಿ ಇವತ್ತಿಂದ ಮೂರನೇ ತಾರೀಕುವರೆಗೂ ಸೊ ಇಷ್ಟೇ ಕಷ್ಟಪಟ್ಟಿದ್ದಿರುತ್ತೆ. ಇದೊಂದು ಚುನಾವಣೆಯನ್ನು ನೀವೆಲ್ಲರೂ ಸಹ ಗಂಭೀರವಾಗಿ ತಗೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಏನು ಅಧ್ಯಕ್ಷರು ಮೀಡಿಯೇಟ್ ಮಾಡ್ತಾರೆ ಅದನ್ನೆಲ್ಲ ಸರಿಯಾದ ರೀತಿಯಲ್ಲಿ ಸೊ ಪಾಂಪ್ಲೆಟ್ಸನ್ನು ನೋಡಿ, ಪಾಂಪ್ಲೆಟ್ಸ್ ತಲುಪಿಸಿ, ಅವ್ರಿಗೆ ಹೇಳಿ, ಕ್ರಮ ಸಂಖ್ಯೆ ಹೇಳಿ, ಸೊ ವಿಚಾರವನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ನೀವೆಲ್ಲರೂ ಸಹ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮೆಲ್ಲ ಶಾಸಕರು ಅವರವ್ರ ತಾಲೂಕಿನ ಲೀಡರ್ಶಿಪ್ ಮಾಡ್ತಾರೆ. ಅದರ ಜೊತೆಗೆ ಎಲ್ಲ ಪಕ್ಷದ ಸಂಘಟನೆಗಳು, ಎಲ್ಲ ಮಹಿಳಾ ಸಂಘಟನೆ ಅಥವಾ ದಲಿತ ಸಂಘಟನೆ, ಮುಸ್ಲಿಮ್ಸ್ ಇರ್ಬೋದು, ಬ್ಯಾಕ್ವರ್ಡ್ ಇರ್ಬೋದು, ಜನರಲ್ ಕ್ಯಾಟಗರಿ ಇರ್ಬೋದು, ಎಲ್ಲರೂ ಸಹ ಯೂತ್ಸ್ ಇರ್ಬೋದು, ಪ್ರತಿಯೊಬ್ಬರೂ ಸಹ ಜವಾಬ್ದಾರಿ ತಗೊಂಡು ಈ ಒಂದು ವಿಚಾರವನ್ನು ಮಾಡ್ತೀರಾ ಅನ್ನೋ ಒಂದು ನಂಬಿಕೆ ವಿಶ್ವಾಸ ಇಟ್ಕೊಂಡಿದ್ದೀನಿ.
ಸಮಾರಂಭದಲ್ಲಿ ಶಾಸಕ ರವಿಕುಮಾರ್ ಗಣಿಗ, ಮಾಜಿ ಶಾಸಕ ಎಚ್ ಪಿ ರಾಮು, ಮಾಜಿ ಶಾಸಕ M Srinivas, Appajigowda, K R Pete B L Devaraju, H K Rudrappa, Anjana Srikanth, C K Nagaraju, Ashok ಮುಂತಾದವರು ಹಾಜರಿದ್ದರು.